ಇಂದು ಅಖಿಲ ಭಾರತ ವೀರಶೈವ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ಶ್ರೀ ಮಾನ್ಯನೇ ಈಶ್ವರ ಖಂಡ್ರೆಜಿಯವರು ಆಯ್ಕೆಯಾಗಿದ್ದು, ಅವಿರೋಧವಾಗಿ ಆಯ್ಕೆಯಾಗಿದ್ದು, ನಿಜವಾಗಲೂ ಕೂಡ ಇದೊಂದು ಅಭಿನಂದನೀಯ ಕಾರ್ಯ. ಸಮಾಜದ ಕಾರ್ಯವನ್ನು ಮಾಡಬೇಕಾಗಿ ನಿರ್ವಾಚನ ವ್ಯವಸ್ಥೆ ಅವಶ್ಯಕತೆ ಇಲ್ಲ, ಭಾವನಾತ್ಮಕ ವ್ಯವಸ್ಥೆ ಅನಿವಾರ್ಯ. ಹೀಗಾಗಿ ಎಲ್ಲರೂ ಕೂಡಿ, ಎಲ್ಲ ಅಧ್ಯಕ್ಷರು ಕೂಡಿ, ರಾಜ್ಯಾಧ್ಯಕ್ಷರು ಕೂಡಿ ಇದನ್ನು ಘೋಷಣೆ ಮಾಡಿದ್ದು ಮಾನನೀಯ ಈಶ್ವರ ಖಂಡ್ರೆಯವರ ಸೇವೆ, ಅವರ ತಂದೆಯವರಾಗಿರ್ತಕ್ಕಂಥ ಮಾನನೀಯ ಭೀಮಣ್ಣ ಖಂಡ್ರೆ ಮಾಡಿರ್ತಕ್ಕಂಥ ಸೇವೆ, ಶಾಮನೂರು ಶಿವಶಂಕರಪ್ಪನವರು ಕೊಟ್ಟಂಥ ಒಂದು ದಿವ್ಯ ಸಂದೇಶ, ಇದೆಲ್ಲವೂ ಕೂಡ ಈಶ್ವರ ಖಂಡ್ರೆಯವರು ಮೈಗೂಡಿಸಿಕೊಂಡು ಕೆಲಸ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸದಿಂದ ಇಡೀ ಎಲ್ಲ ರಾಜ್ಯಗಳು ಅಖಿಲ ಭಾರತ ಮಟ್ಟದಲ್ಲಿ ಎಲ್ಲರೂ ಒಪ್ಪಿಕೊಂಡಿದ್ದಾರೆ. ಅವರಿಗೆ ಈ ಒಂದು ಸೇವೆಯ ಅವಕಾಶ ಸಿಕ್ಕಿದೆ. ಪರಮ ಪೂಜ್ಯ ಹಾನಗಲ್ ಗುರುಕುಮಾರ ಸ್ವಾಮಿಗಳು ಕೊಟ್ಟಂಥ ಪ್ರಸಾದವಿದು. ಹೀಗಾಗಿ ಅಂಥ ದೊಡ್ಡ ಕಾರ್ಯವನ್ನು ಮುಂದೆ ನೆರವೇರಿಸಿಕೊಂಡು ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿ, ಇಲ್ಲಿರತಕ್ಕಂಥ ಸಣ್ಣ ಪುಟ್ಟ ದೋಷಗಳನ್ನು ನಿವಾರಿಸಿ ಸಮಾಜ ಸುಭದ್ರ ಕಟ್ಟುವ ಕೆಲಸ ಇವರಿಂದ ಆಗಲಿ ಅಂತ ನಾನು ಶುಭವನ್ನು ಹಾರೈಸ್ತೇನೆ.